ಕುಳಾಯಿಯಲ್ಲಿ ಸ್ಥಾಪಿಸಲು ಉದ್ದೇಶಿಸಿರುವ ಅವೈಜ್ಞಾನಿಕ ಮೀನುಗಾರಿಕಾ ಜೆಟ್ಟಿ ನಿರ್ಮಾಣಕ್ಕೆ ಮೊಗವೀರ ಸಂಘವು ವಿರೋಧವನ್ನು ವ್ಯಕ್ತಪಡಿಸಿದೆ.
ಕುಳಾಯಿಯಲ್ಲಿ ಸ್ಥಾಪಿಸಲು ಉದ್ದೇಶಿಸಲಾಗಿರುವ ಮೀನುಗಾರಿಕಾ ಜೆಟ್ಟಿಯ ಸ್ಥಳ ಬದಲಾಯಿಸಿ ಅದನ್ನು ಹೊಸಬೆಟ್ಟುವಿನಲ್ಲಿ ನಿರ್ಮಿಸುತ್ತಿರುವ ಬಗ್ಗೆ ಹೊಸಬೆಟ್ಟು ಮೊಗವೀರ ಸಂಘವು ವಿರೋಧ ವ್ಯಕ್ತಪಡಿಸಿದೆ. ಇದಕ್ಕೆ ವ್ಯಯಿಸಲಾದ 147 ಕೋಟಿ ರೂಪಾಯಿ ಸಮುದ್ರ ಪಾಲಾಗಿದೆ ಎಂದು ಆರೋಪಿಸಲಾಗಿದೆ. ಈ ಬಗ್ಗೆ ಹೊಸಬೆಟ್ಟು ಮೊಗವೀರ ಸಂಘದ ಕಚೇರಿಯಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮೀನುಗಾರರ ಗುರಿಕಾರ ಗಂಗಾಧರ್ ಎಚ್ ಮಾತನಾಡಿ, 30 ವರ್ಷಗಳ ಹಿಂದೆ ವಿಜಯಕುಮಾರ್ ಶೆಟ್ಟಿಯವರ ಶಾಸಕತ್ವದ ಅವಧಿಯಲ್ಲಿ ಕೇಂದ್ರ, ರಾಜ್ಯ ಸರ್ಕಾರ, ನವಮಂಗಳೂರು ಬಂದರು ಮಂಡಳಿಯವರು ಮೀನುಗಾರಿಕಾ ಜೆಟ್ಟಿ ನಿರ್ಮಿಸಲು ಉದ್ದೇಶಿಸಿದ್ದರು. ಅದಕ್ಕಾಗಿಯೇ ಪಣಂಬೂರಿನ ಕೂರಿಕಟ್ಟ, ಚಿತ್ರಾಪುರ ದೇವಸ್ಥಾನದ ಪಡುಬದಿ, ಕುಳಾಯಿ ಮೈಯದ್ದಿ ಬ್ಯಾರಿ ಕಟ್ಟೋಣದ ಪಡುಬದಿಯ ಸ್ಥಳದ ಮಣ್ಣು ಪರೀಕ್ಷೆ ನಡೆಸಿ ಸ್ಥಳದ ಆಯ್ಕೆಯೂ ಮಾಡಲಾಗಿತ್ತು. ಆದರೆ ಆನಂತರ ಬಂದ ಸಂಸದರು ಮತ್ತು ಶಾಸಕರು ಹಾಗೂ ಹಾಲಿ ಶಾಸಕರು ಪಟ್ಟಭದ್ರ ಹಿತಾಸಕ್ತಿಗೆ ಮಣಿದು ಜೆಟ್ಟಿಯನ್ನು ಹೊಸಬೆಟ್ಟು ಮೊಗವೀರ ಸಂಘದ ವ್ಯಾಪ್ತಿಯಲ್ಲಿ ಸಂಘವನ್ನು ನಿರ್ಲಕ್ಷಿಸಿ ನಿರ್ಮಿಸಲಾಗುತ್ತಿದೆ ಎಂದು ಹೇಳಿದ್ದಾರೆ.
30 ವರ್ಷದ ಹಿಂದೆ ವಿಜಯಕುಮಾರ್ ಶೆಟ್ಟಿಯವರು ಶಾಸಕರಾಗಿದ್ದಾಗ ಈ ಒಂದು ಧಕ್ಕೆಯ ಪ್ರಕ್ರಿಯೆ ಪ್ರಾರಂಭ ಆಗಿತ್ತು. ಅವತ್ತು ಬೈಕಂಪಾಡಿಯ ಕೂರಿಕಟ್ಟ, ಚಿತ್ರಾಪುರ ದೇವಸ್ಥಾನದ ಪಡುಬದಿ, ಮತ್ತೆ ಅಲ್ಲೊಂದು ಲ್ಯಾಂಡ್ ಮಾರ್ಕ್ಗೆ ಮೈಯದ್ದಿ ಕಟ್ಟೋಣ ಅಂತ ಪಣಂಬೂರು, ಈ ಮೂರು ಜಾಗಗಳಲ್ಲಿ ಮಣ್ಣು ಪರೀಕ್ಷೆ ಮಾಡಿದ್ರು. ಆ ಮಣ್ಣು ಪರೀಕ್ಷೆ ಮಾಡಿದ ಮೂರು ಜಾಗಗಳನ್ನು ಬಿಟ್ಟು ಕೂಡ ನಮ್ಮ ಮಾಜಿ ಸಂಸದರಾದ ನಳಿನ್ ಕುಮಾರ್ ಕಟೀಲ್, ಪ್ರಸ್ತುತ ಹಾಲಿ ಶಾಸಕರಾದ ಭರತ್ ಶೆಟ್ಟಿ ಇವರೆಲ್ಲ ಅಲ್ಲಿ ಬಂಡವಾಳಶಾಹಿ ಮತ್ತು ಪಟ್ಟಭದ್ರ ಹಿತಾಸಕ್ತಿಗಳ ಒತ್ತಡಕ್ಕೆ ಮಣಿದು ಆ ಮೂರು ಜಾಗವನ್ನು ಬಿಟ್ಟು ಇಲ್ಲಿ ಮಣ್ಣು ಪರೀಕ್ಷೆ ಮಾಡದೆ ಅವೈಜ್ಞಾನಿಕವಾಗಿ ಕುಳಾಯಿ ಮೀನುಗಾರಿಕಾ ಬಂದರನ್ನು ಹೊಸಬೆಟ್ಟಲ್ಲಿ ತಂದು ಮಾಡಿದ್ದಾರೆ. ಅದರಿಂದ ಇಂದು ಆ ಹೊಸಬೆಟ್ಟಿನಲ್ಲಿ ಮಾಡಿದಂಥ, ನಿರ್ಮಿಸಿದಂಥ ಬ್ರೇಕ್ ವಾಟರ್ ಏನಿದೆ, ಅದನ್ನು ನಾವು ನೋಡಿದರೆ ಗೊತ್ತಾಗ್ತದೆ, ಸಾಧಾರಣ 75-80% ಎಲ್ಲ ಸಮುದ್ರದ ಪಾಲಾಗಿದೆ.
ಇನ್ನು ಜೆಟ್ಟಿ ನಿರ್ಮಾಣದ ಎಲ್ಲ ಹಂತಗಳಲ್ಲಿ ಅವ್ಯವಹಾರಗಳು ನಡೆದು ಅದೊಂದು ಅವ್ಯವಸ್ಥೆಯ ಆಗರವಾಗಿದ್ದು, ಈ ಕೂಡಲೇ ತನಿಖೆ ನಂತರವೇ ಈ ಕಾಮಗಾರಿ ನಡೆಸಲು ಅವಕಾಶ ಮಾಡಿಕೊಡಬೇಕೆಂದು ಗಂಗಾಧರ್ ಹೆಚ್ ಈ ಸಂದರ್ಭ ಆಗ್ರಹಿಸಿದ್ದಾರೆ.
ಇನ್ನು ಕೂಡ ಇದೇ ರೀತಿ ಅವೈಜ್ಞಾನಿಕವಾಗಿ ಅದನ್ನು ನಿರ್ಮಿಸಿದರೆ ಖಂಡಿತವಾಗಿಯೂ ಆ ಧಕ್ಕೆ ಇಲ್ಲಿ ಆಗುವುದೇ ಇಲ್ಲ. ಆದುದರಿಂದ ಈ ಎಲ್ಲರ, ನಾವು ಯಾರೆಲ್ಲ ಹೇಳಿದ್ದೇವೆ ಅವರ ಬಗ್ಗೆ ಸಮಗ್ರ ತನಿಖೆಯಾಗದೆ ಯಾವುದೇ ಕಾಮಗಾರಿಯನ್ನು ಮಾಡಕೂಡದು. ಇದು ನಮ್ಮ ಸರ್ಕಾರ ಮತ್ತು ಎನ್ಎಂಪಿಎ ಮತ್ತು ಕೇಂದ್ರ ಸರ್ಕಾರಕ್ಕೆ ಮಾಡುವಂತ ಮನವಿ.
ಪತ್ರಿಕಾಗೋಷ್ಠಿಯಲ್ಲಿ ದಿನೇಶ್ ಕಾಂಚನ್, ಗಿರಿಜಾ ಎಸ್, ಲೀಲಾವತಿ ಶ್ರೀಯನ್, ಪುರುಷೋತ್ತಮ ಕಾಂಚನ್, ಮೋಹನ್ ಚಂದ್ರ, ಉಮೇಶ್ ಕಾಂಚನ್, ಗಣೇಶ್ ಕಾಂಚನ್, ನಾಗೇಶ್, ಭರತ್ ತಿಂಗಳಾಯ ಉಪಸ್ಥಿತರಿದ್ದರು.